ಏನ್ ಹೇಳ್ಬೇಕಾ? ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವರ್ಥ ಸಾಧಿಕೆ ಶರಣ್ಯ ತ್ರಂಬಕೆ ಗೌರಿ ನಾರಾಯಣ ನಮಸ್ತುತೆ. ಆದಿಶಕ್ತಿ ಜಗನ್ಮಾತೆಯ ಪಾದದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ನವರಾತ್ರಿ ಉತ್ಸವದ ಅಂಗವಾಗಿ ಆದಿಶಕ್ತಿ ಜಗನ್ಮಾತೆಯ ನವರಾತ್ರಿ ನವ ದಿವಸ ನಾವು ದಿನನಿತ್ಯ ಪೂಜೆ ಮಾಡ್ತಾ ಇದ್ದೀವಿ. ಅಮಾವಾಸ್ಯೆ ದಿವಸ ಎಲ್ಲಾ ಮಂದಿರ ಗುಡಿ ಗೋಪುರದಲ್ಲಿ ಅಮಾವಾಸ್ಯೆ ದಿವಸನೇ ಘಟಸ್ಥಾಪನೆ ಮಾಡ್ತಾರ. ಮನೆಯಲ್ಲೆಲ್ಲ 9 ದಿವಸಕ್ಕೆ ಮಾಡ್ತಾರ. ಈ ವಿಶೇಷ ಪೂಜಾ ಬಹಳ ಅಂದ್ರೆ ಬಹಳ ನಮ್ಮ ಇಡೀ ನಾಡಿಗೆ ದಸರಾ ಹಬ್ಬದ ಉತ್ಸವ ಏನು ಬಹಳ ವಿಜೃಂಭಣೆಯಿಂದ ಆಗ್ತದ. ಅದರ ಕಲ್ದೇನೆ ಮೈಸೂರದಾಗಂತೂ ನೋಡ್ಬೇಕು, ಬಹಳ ಅರಮನೆ ಎಷ್ಟು ವಿಜೃಂಭಣೆಯಿಂದ ನಡೀತದ. ಆದರೂ ನಮ್ಗೆ ಎಷ್ಟು ನಮ್ಮ ಆದರದಿಂದ ಆಯ್ತು ಘಟಸ್ಥಾಪನೆ ಮಾಡಿ ಆದಿಶಕ್ತಿ ಜಗನ್ಮಾತೆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ತ್ರಿಗುಣಾತ್ಮಿಕ ಇದು ಸಾಕ್ಷಾತ್ ಜಮ್ಮು ಕಾಶ್ಮೀರದಿಂದ ಬಂದ ಈ ಸ್ಥಳದಲ್ಲಿ ನಿಲ್ಲಿಸಿದ ವೈಷ್ಣೋದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಮೂಗರ ಸ್ವರೂಪದಲ್ಲಿ ವೈಷ್ಣೋದೇವಿ ನಿಂತಿದ್ದಾಳೆ. ಕೆಳಗಡೆ ಘಟಸ್ಥಾಪನೆ ಮಾಡಿ ನಾವು ಪ್ರತಿನಿತ್ಯ ಅಮಾವಾಸ್ಯೆಯಿಂದ ಇಲ್ಲಿ ತನಕ ಇವತ್ತಿಗೂ 10 ದಿವಸ ಆಯ್ತು. ಇವತ್ತಿಗೂ 10ನೇ ಪೂಜೆ. ಯಾಕಂದ್ರೆ ಈ ವರ್ಷ 10ನೇ ಪೂಜೆ ಬಂದಿದೆ. ಯಾವಾಗ್ಲೂ 9 ಪೂಜೆ ಬರ್ತಾವ ನವದುರ್ಗಾ ದೇವಿಯ. ನವರಾತ್ರಿ, ಶಿವರಾತ್ರಿ, ಸಂಕ್ರಾಂತಿ ಇವು 3 ರಾತ್ರಿಗಳು ಶ್ರೇಷ್ಠವಾದ ಜಪ ತಪ ಧ್ಯಾನ ಪೂಜೆ ಯಾವುದೇ ಮಾಡಿದ್ರು ತಾಯಿಯ ಅನುಗ್ರಹ ಆಗ್ತದ, ಪರಮಾತ್ಮನ ಅನುಗ್ರಹ ಆಗ್ತದ. ಮತ್ತೆ ಎಲ್ಲಾ ಬಿಟ್ಟು ಏನು ಕತಲ್ ರಾತ್ರಿ ಇರ್ತದ, ಆ ರಾತ್ರಿಯಲ್ಲಿ ಯಾರು ಹೊರಗಡೆ ಹೋಗಿ ಏನಾರ ಮಾಡಿದ್ರೆ ಅವರಿಗೆ ಕತಲ್ ಆಗ್ತದ, ಅವರಿಗೆ ಒಳ್ಳೇದಾಗಲ್ಲ. ಅದಕ್ಕೆ ಇವು ಶ್ರೇಷ್ಠವಾದ ಶಿವರಾತ್ರಿ, ಸಂಕ್ರಾಂತಿ, ನವರಾತ್ರಿ ಇವು 3 ರಾತ್ರಿಗಳು ಬಹಳ ಶ್ರೇಷ್ಠವಾದ.
ಅಂದ್ರೆ ಇದು ಘಟಸ್ಥಾಪನೆ ಮಾಡಿದ ಸ್ಥಳ ಅದ.
ಇದು ಘಟಸ್ಥಾಪನೆ ಮಾಡಿದ ಸ್ಥಳ.
9 ದಿವಸ ಆಯ್ತು. ಇವತ್ತು ಏನದ ಗೊತ್ತು?
ಇವತ್ತಿಗೆ 10 ದಿವಸ ಇಲ್ಲ. ಇವತ್ತು ಮಹಾನವಮಿ, ಮಹಾನವಮಿ ಅಂತ ಇದೆ ಗೊತ್ತಾ?
ಮಹಾನವಮಿ. ಮಹಾನವಮಿ ಬಿ ಅಂತಾರೆ.
ಹಾ, ಮಹಾನವಮಿ ಇವತ್ತೇ ಮೈಸೂರಿನಲ್ಲಿ ಏನು ಮಹಿಷಾಸುರ ಸಂಹಾರ ಮಾಡಿದ ಇವತ್ತಿನ ದಿವಸನೇ. ಅದಕ್ಕೆ ಇವತ್ತಿನ ದಿವಸ ಸಂಹಾರ ಆಗಿ ಮರು ದಿವಸ ಬಹಳಷ್ಟು ಇವತ್ತು ಪೂಜೆ ಈಗ ಇವತ್ತು ಸಾಯಂಕಾಲ ಪೂಜೆ ಇರಲ್ಲ, ಇರಲ್ಲ.
ಇದು ಮುಗೀತು, ಪೂಜೆ ಮುಗೀತು ಇವತ್ತು. ಮತ್ತೆ ನಾಳೆಯಿಂದ ಕಾರ್ಯಕ್ರಮ ಇರ್ತಾವ. ಪೂಜೆ ಇರಲ್ಲ.
ಇವತ್ತೇನು ಪೂಜಾ ಮುಂಜಾನೆ ಪೂಜೆ ಆಯ್ತು, ನಾವು ಅಡಿಗೆ ತುಂಬದೇವು ಅಂದ್ರೆ ಮುಗಿದ್ಬಿಡ್ತು.
ಆಯ್ತು.
ಅಡಿಗೆ ತುಂಬ ತನಕನೇ 9 ಮಂದಿ ದೇವಿ ಪೂಜೆ. ಯಾವುದೇ ಕಾರ್ಯಕ್ಕೂ ಸಿದ್ಧಿ ಆಗ್ಬೇಕಾದ್ರ ಸಿದ್ಧಿವಿನಾಯಕ ಗಣೇಶನ ಪೂಜೆ ಮಾಡಿದ್ರೆ ಆ ಸಿದ್ಧಿ ಆಗ್ತದಂತ. ಪ್ರಥಮವಾಗಿ ಗಣೇಶ್ವರ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದಾ. ಎಲ್ಲ ಯಾವುದೇ ಕಾರ್ಯ ಸಿದ್ಧಿ ಆಗ್ಬೇಕಾದ್ರೆ, ಪೂಜೆ ಆಗ್ಬೇಕಾದ್ರೆ ಮೊದಲನೇ ಪೂಜೆ ಗಣಪತಿ ಸಲ್ಲಿದು. ಅದಕ್ಕೆ ಪ್ರಥಮವಾಗಿ ಗಣಪತಿಯ ಪೂಜೆ, ಗಣಪತಿಯ ಯಾಕಂದ್ರೆ ನಾಗೇಶ್ವರ ಬೇಕು. ಎಲ್ಲ ಈ ಪೃಥ್ವಿ, ಈ ಭೂಮಿ ನಾಗೇಶ್ವರ ತಲೆಯ ಮೇಲೆ ನಿಂತಿದ್ದ ಈ ಭೂಮಿ ಪೃಥ್ವಿಯನ್ನು ನಾಗಣ ಸ್ವಾಮಿಯ ಇಲ್ಲಿ ಕೂಡ ನಾಗಣ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ತದನಂತರ ಮತ್ತೆ ಇಲ್ಲಿ ನಮ್ಮ ಪಂಚಮುಖಿ ಆಂಜನೇಯ
ಇದು ತೆಗಿ.
ಆಂಜನೇಯ. ಇದು ಪಂಚಮುಖಿ ಅಂದ್ರ ಪಂಚಸಿದ್ಧಿ, ಎಲ್ಲಾ ಸಿದ್ಧಿಗಳು ಈ ಪಂಚಮುಖಿ ಹನುಮಂತನ ದರ್ಶನ ಮಾಡಿಕೊಂಡು ಪ್ರದಕ್ಷಿಣ 21 ಪ್ರದಕ್ಷಿಣ ಹಾಕಿದರೆ ನಮ್ದು ಯಾವುದೇ ಕಷ್ಟ ಕಾರ್ಪಣ್ಯ ಎಲ್ಲ ದುಃಖ ಎಲ್ಲ ದೂರ ಆಗ್ತಾವ. ಆ ಹನುಮಂತ ನಮ್ಗೆ ಯಾವುದೇ ಕಷ್ಟ ಬಂದ್ರು ಅವನ್ ನಿಂತು ಒಂದು ಮುಖ ಅಲ್ಲ, ಎರಡು ಮುಖ ಅಲ್ಲ, ಮೂರು ಮುಖ ಅಲ್ಲ, ನಾಲ್ಕಲ್ಲ, ಐದನೇ ಮುಖ ತಕೊಂಡು ಇದು ಸಾಕ್ಷಾತ್ ನಿಂತು ಆಶೀರ್ವಾದ ಕೊಟ್ಟಿದೆ. ಎಲ್ಲಾ ಕಡೆ ಹನುಮಂತ ಮೂರ್ತಿ ಕೈಲಿಂದ ಆಶೀರ್ವಾದ ಇರಲ್ಲ, ಇದು ಪಂಚಮುಖಿ ಇದು ಮೂರ್ತಿಲಿಂದ ಕೈ ಆಶೀರ್ವಾದ ಇರ್ತದಂತ ಅದಕ್ಕ ಪಂಚಮುಖಿ ಮೂರ್ತಿಯನ್ನು ಸ್ಥಾಪನೆ ಮಾಡಿದೀವಿ. ತದನಂತರ ಇಲ್ಲಿ ಶಿವಲಿಂಗ, ಶಿವನ ಒಂದು ಶಿವನ ಆರಾಧನೆ. ಯಾಕಂದ್ರ ಶಿವ ಇರ್ಲಾರ್ದೇನೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಶಿವ ಇಲ್ಲ. ಅದಕ್ಕೆ ಎರಡು ಬೇಕು. ಶಕ್ತಿ ಯಾವಾಗ ಸತಿಪತಿಗಳ ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಅಂತ ಹೇಳಿ ಏನು ನಾವು ಅನ್ಕೋತ ಹೊಂಟಿದೆವು. ಆ ಪ್ರಕಾರ ಇಲ್ಲಿ ಶಿವನ ಮೂರ್ತಿ ಕೂಡ ಸ್ಥಾಪನೆ ಮಾಡಿದೀವಿ. ತದನಂತರ ಇಲ್ಲಿಂದ ಮತ್ತೆ ಇಲ್ಲಿಂದ ಬರ್ಬೇಕು, ಯಾಕಂದ್ರೆ ಇದು ಇದಾಗ್ತದೆ ಅಂತ ಹೇಳಿ ಪ್ರಥಮವಾಗಿ ವಿಷ್ಣು ಭಗವಂತ, ಇಲ್ಲಿ ವಿಷ್ಣುಂದು ರೂಪ ಇದು, ಇದು ಸತ್ಯನಾರಾಯಣ ವಿಷ್ಣುಂದು. ತದನಂತರ ಇದು ನವದುರ್ಗಾ ದೇವಿಯ ಸ್ಥಾಪನೆ ಮಾಡಿದುದು. ಮುಖ್ಯವಾಗಿ ನಮ್ಮ ಬೀದರ್ ನಾಡಿನಲ್ಲಿ ಎಲ್ಲೂ ಇಲ್ಲ, ಎಲ್ಲಾ ಕಡೆ ನವಗ್ರಹ ಇದ್ದಾವೆ, ಎಲ್ಲಾ ಗುಡಿಯಲ್ಲಿ ನವಗ್ರಹ ಇದ್ದಾವೆ. ಆದ್ರ ಇಲ್ಲಿ ನವದುರ್ಗಾ ದೇವಿಯರ ಮೂರ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದು. ಪ್ರಥಮಂ ಶೈಲಪುತ್ರಿ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೆ ಚ, ಪುಷ್ಪಾಂಡಮ ಚತುರ್ವಿಧ, ಪಂಚಮಂ ಸ್ಕಂದಮಾತೆ ಚ, ಕಾತ್ಯಾಯಿನಿ ಚತುರ್ವಿಧ, ಸತಮಂ ಕಾಳರಾತ್ರಿ ಚ, ಅಷ್ಟಮಂ ಗೌರಿ ಮಾತೆ ಚ, ನವಮಂ ಸಿದ್ಧಿದಾತ್ರಿ. ಲಾಸ್ಟ್ 9 ದೇವಿಯ ಇಲ್ಲಿ ಪ್ರತಿಷ್ಠಾಪನೆ ಯಾಕೆ ಮಾಡಿದೇವು ಅಂದ್ರ 9 ಮೂರ್ತಿಗಳದಾವ.
9 ಮೂರ್ತಿಗಳು ಅದಾವ.
ಎಲ್ಲಾ ಕಡೆ ಒಂದೊಂದು ಮೂರ್ತಿ ಒಂದೊಂದು ಗುಡಿಯಾಗಿರ್ತಾವ. ಆದ್ರೆ ಇದು ದೇವಿ ಪಂಚಾಯತನ ಅಂತಾರೆ. ಇದಕ್ಕೆ ದೇವಿ ಪಂಚಾಯತನ ಅಂದ್ರ ಇಲ್ಲಿ ಯಾವುದೇ ಸಮಸ್ಯೆ ಇದ್ರು ಈ ತಾಯಿಯಲ್ಲಿ ಬಂದು ಏನು ವಿಶೇಷವಾಗಿ ದೇವಿಯ ಅಭಿಷೇಕ ಹವನ ಯಾವುದೇ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಬಂದು ನೀವು ದೇವಿ ಮುಂದೆ ನಿಂತು ನೀವು ಬೇಡ್ಕೊಂಡಾಗ ನಿಮ್ಗೆಲ್ಲರಿಗೂ ಆ ಆದಿಶಕ್ತಿ ಒಬ್ಬಕ್ಕಿ ತಾಯಿಯಲ್ಲ, 9 ಮಂದಿ ದೇವಿ ನಮ್ಮ ಯಾವುದೇ ಅನು ಆಪತ್ತಕ್ಕ ಒಬ್ಬರಲ್ಲ ಇಬ್ಬರಲ್ಲ 9 ಮಂದಿ ದೇವಿ ನಿಂತು ನಮ್ಮ ಕಷ್ಟಗಳೆಲ್ಲ ದೂರ ಮಾಡ್ತಾರೆ ಅಂತ ಹೇಳಿ ಅದ್ರ ಸಲುವಾಗಿ ನಾವು 9 ಮಂದಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದೀವಿ. ಇದು ನವರಾತ್ರಿಯಲ್ಲಿ ವಿಶೇಷವಾದ ಪೂಜೆ. ಈ ವರ್ಷ ಫಸ್ಟ್ ಆಗಿ ಬ್ರಹ್ಮಚಾರಿಣಿ ವೈಟ್ ಉಟ್ಕೊಂಡು ಬರ್ತಾಳ, ಈ ವರ್ಷ ಶೈಲಪುತ್ರಿನೇ ವೈಟ್ ಉಟ್ಕೊಂಡು ಬಂದಾಳ. ಅದಕ್ಕ ವಿಶೇಷವಾಗಿ ನಾವು ಇವತ್ತೇ ಅಭಿಷೇಕ ಪೂಜೆ ಮಾಡಿ ಎಲ್ಲಾ ಸೀರೆಗಳು ಬಿಚ್ಚಿದೀವಿ. ಅದಕ್ಕ ಅಂದ್ರೆ ನಿನ್ನೆ ಒಂದೊಂದು ದೇವಿ ಒಂದೊಂದು ಕಲರ್ ಸೀರೆಗಳಿದ್ದು.
ಅದಕ್ಕ ಈ ಪೂಜೆಯಲ್ಲಿ ತಾವೆಲ್ಲರೂ ದರ್ಶನವನ್ನು ಪಡೆದುಕೊಂಡು ಪುನೀತರಾಗಬೇಕಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಇದು ವೈಷ್ಣೋದೇವಿ ಮಹಾಶಕ್ತಿ ಪೀಠ, ಕೌಟಾಕೆ ಶಕ್ತಿ ಪೀಠ. ಅಮೃತಪ್ಪ ದೇವಿ, ಡಾಕ್ಟರ್ ಅಮೃತಪ್ಪ ದೇವಿ ಮುತ್ಯ ಈ ಕೌಟ ಗ್ರಾಮದಲ್ಲಿ ತಾಯಿಯ ಮೂರ್ತಿಯನ್ನು ಸ್ಥಾಪನೆ ಮಾಡಿ ನಾವು ಸೇವೆ ಮಾಡ್ಕೋತಾ ಇದ್ದೀವಿ. ಅದಕ್ಕ ಈ ನಾಡಿನ ಎಲ್ಲಾ ಜನರಿಗೂ, ಎಲ್ಲಾ ಭಕ್ತರಿಗೂ, ಏನು ನಮ್ದು ರೈತ ಬಾಂಧವರಿದ್ದಾರೆ. ಈ ವರ್ಷ ಮಳಿ ಬಹಳಾಗಿ ಎಲ್ಲಾ ರೈತ ಬಾಂಧವರು ಕಣ್ಣೀರು ಹಾಕ್ತಾ ಇದ್ದಾರೆ. ಆದರೂ ಕೂಡ ಈ ವರ್ಷ ಮಳಿ ಬಿದ್ದು ಇವಾಗಿಂದ ಬೆಳೆ ಹೋಗ್ಲಿ ಪರವಾಗಿಲ್ಲ, ಈ ಖರೀಪ ಬೆಳೆ ಹೋಗ್ಲಿ ಪರವಾಗಿಲ್ಲ, ಆದ್ರೆ ಮುಂದಿಂದ ರಬ್ಬಿ ಬೆಳೆ ಏನಿರ್ತದ ಅದು ಸಾಕ್ಷಾತ್ ಆದಿಶಕ್ತಿ ಭೂಮ್ತಾಯಿಗೆ ಬೇಡ್ಕೊಂಡು ನಿಮ್ಮದೆಲ್ಲ ಮನೆ ತುಂಬಲಕ ಆ ತಾಯಿ ಸಿದ್ಧರಿದ್ದಾಳಂತ ಹೇಳಿ ನಾನು ಕೇಳ್ಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಮಾತಾದಿ, ಜೈ ಮಾತಾದಿ, ಜೈ ಮಾತಾದಿ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಜೈ ಮಾತಾದಿ, ಜೈ ಮಾತಾದಿ. ಲಾಡು ಲಾಡು. ಇಲ್ಲಿ ವಿಶೇಷವಾಗಿ ಇದು ಗೋಶಾಲ ಇದೆ, ವೈಷ್ಣೋದೇವಿ ಶಕ್ತಿಪೀಠ ಗೋಶಾಲ. ವಿಶೇಷವಾಗಿ ಇದು ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಯಾಕಂದ್ರೆ ವಿಶೇಷವಾಗಿ ಆಕಳ ದಿನನಿತ್ಯ ಪೂಜೆ ಮಾಡೋದ್ರಿಂದ ನಮಗೆ ಸುಖ, ಸಂಪತ್ತು, ಐಶ್ವರ್ಯ ಮತ್ತು ಆರೋಗ್ಯ ಎಲ್ಲಾ ಕೂಡ ಈ ಮೂರು ಆಕಳ ಪೂಜೆ ಮಾಡೋದ್ರಿಂದ ನಮಗೆ ದೊರೆತಾವ ಅಂತ ಹೇಳಿ ನಾವು ದಿನನಿತ್ಯ ಪೂಜೆ ಮಾಡ್ತೀವಿ. ಯಾವ್ದಂದ್ರ ಕೆಂಪುದು, ಅಚ್ಚ ಕೆಂಪುದು ಲಕ್ಷ್ಮಿ, ಅಚ್ಚ ಕರಿದು ಮಹಾಕಾಲಿ, ಪೂರ ಅಚ್ಚ ಬಿಳಿದು ಇದರಲ್ಲಿ ಎಷ್ಟು ಯಾವ್ದಕ್ಕೂ ಬಂದಿಲ್ಲ, ಇದು ಮಹಾಸರಸ್ವತಿ. ಈ ವಿಶೇಷ ನಾವು ಇವತ್ತಿಂದಲ್ಲ, ಸುಮಾರು 25 ವರ್ಷದಿಂದ ನಾವು ಪೂಜೆ ಮಾಡ್ಕೊತ ಬರ್ತೀವಿ ಗೋ ಸೇವೆ. ಅದಕ್ಕ ಇಲ್ಲಿ ಬಂದ ಮೇಲೆ ಇನ್ನು ಬಹಳಷ್ಟು ಗೋ ಇದ್ದು ಅದಕ್ಕ ಈಗ 25.
ಈಗ ಎಷ್ಟೋ ಗೋಗಳು ಈಗ? ಮೊದಲು ಎಷ್ಟಿದ್ದು?
ಮೊದಲು ಸಾಕಷ್ಟು ಇದ್ದು, ಮಾಡೋರು ಯಾರಿಲ್ಲ ಅಂತ ಹೇಳಿ.
ಈಗೆಲ್ಲ ಮೇಂಟೆನೆನ್ಸ್ ಆಗ್ತಾ ಇಲ್ವಾ?
ಹೌದು, ಮೇಂಟೆನೆನ್ಸ್ ಆಗ್ತಾ ಇಲ್ಲ, ನಮ್ಗೆ ಯಾರು ಸಹಕಾರ ಇಲ್ಲ.
ನಿರ್ವಹಣೆ ಆಗ್ತಾ
ನಾವು ದುಡ್ದು ಈ ಆಶ್ರಮ ಮಾಡ್ಕೊಂಡಿವಿ, ನಮ್ಗೆ ಯಾರ್ದು ಸಹಕಾರ ಇಲ್ಲ.
ಹಾಂ,
ನಾವ್ ಯಾರ ಬಲ್ಲಿ ಕೇಳಕ್ ಹೋದ್ರೆ ನಿಮ್ಗೇನ್ ಕಮ್ಮದ ಅಂತಾರ. ಬಟ್ ನಮ್ಮ ಒಳಗೆ ಏನದ, ಆ ತಾಯಿ ಕುನ, ಆ ದೇವಿ ಕುನ, ನಮ್ಮ ಆತ್ಮ ಕುನ, ಎಲ್ಲರಿಗೆ ಏನ್ ಅನಿಸ್ತದ ಅವ್ರ ಬಲ್ಲಿ ಏನದ ಅವ್ರ
ಜಗತ್ತಿಗಾಗಿ ಮಾಡ್ತಾ ಇದ್ರಲ್ಲ ನೀವು, ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ, ಜನರಿಗೆ ಮಾಡ್ತಾ ಇದ್ರಿ.
ನಾವು ಲೋಕ ಕಲ್ಯಾಣಕ್ಕಾಗಿ ನಮ್ ಧರ್ಮವನ್ನು ಇಲ್ಲ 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 ಇಲ್ಲಿ ತನಕ ನಾವು 25 ವರ್ಷ ಆಯ್ತು ನಾವು ಸೇವೆ ಮಾಡ್ಕೊಂಡ್ರೆ ಯಾರ ಬಲ್ಲಿ 1 ರೂಪಾಯಿ ತಗೊಂಡಿಲ್ಲ.
ಜನನೇ ಸಹಕಾರ ಮಾಡಬೇಕು, ಜನ ಸಹಕಾರ ಮಾಡಬೇಕು.
ಆ ಆದಿಶಕ್ತಿ ಜಗನ್ಮಾತನ ಆಶ್ರಯದಿಂದ ದುಡಿದು ಈ ಆಶ್ರಮ ಮಾಡಿದೇವು ನಾವು.
ತಮ್ಮ ಹೆಸರು?
ನಮ್ಮ ಹೆಸರು ಡಾಕ್ಟರ್ ಅಮೃತಪ್ಪ ದೇವಿ ಮುತ್ಯ. ನಮಗ್ ಓದ್ಲ ಬರಲ್ಲ, ಬರಲೇ ಬರಲ್ಲ. ಆ ಆದಿಶಕ್ತಿ ಜಗನ್ಮಾತೆ ನಮ್ಗೆ ಡಾಕ್ಟರ್ ಪದವಿ ನಮಗ್ ಕೊಟ್ಟಿಲ್ಲ, ಆ ತಾಯಿಗೆ ಸಲ್ತದ ಡಾಕ್ಟರ್ ಪದವಿ. ಆದ್ರೂ ಕೂಡ ಡಾಕ್ಟರ್ ಪದವಿ ಸಿಕ್ಕದ. ಮೊನ್ನೆ ಮತ್ತು ಮಧ್ಯಪ್ರದೇಶ ಇಂದೂರದಲ್ಲಿ ನಮಗ ಭಾರತ್ ಶ್ರೀ ಅಂತ ಹೇಳಿ ಪ್ರಶಸ್ತಿ ಕೊಟ್ಟರ. ಆದ್ರೂ ಕೂಡ ಆ ಭಾರತ್ ಶ್ರೀ ಪ್ರಶಸ್ತಿನೂ ಕೂಡ ಆ ತಾಯಿ ಪಾದಕ್ಕೆ ಅರ್ಪಣೆ ಮಾಡಿ ಆ ತಾಯಿಗೆ ಸಲ್ಲದು ನಮಗಿಲ್ಲ ಅಂತ ಹೇಳಿ ನಾವು ಸ್ವೀಕಾರ ಮಾಡಿ ಆದಿಶಕ್ತಿ ಜಗನ್ಮಾತೆ ಎಲ್ಲರಿಗೂ ಐಸಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಸದಾ ಸದಾ ಕಾಲ ಬೇಡ್ಕೊಳ್ತೇನೆ. ಜೈ ಮಾತಾದಿ, ಜೈ ಮಾತಾದಿ, ಜೈ ಮಾತಾದಿ. ನವದುರ್ಗಾ ಮಾತಾ ಕಿ ಜೈ, ನವದುರ್ಗಾ ಮಾತಾ ಕಿ. ಪ್ರಥಮಂ ಶೈಲಪುತ್ರಿ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೆ ಚ, ಪುಷ್ಪಾಂಡಮ ಚತುರ್ವಿಧ, ಪಂಚಮಂ ಸ್ಕಂದ ಮಾತೆ ಚ, ಕಾತ್ಯಾಯಿನಿ ಚತುರ್ವಿಧ, ಸಪ್ತಮಂ ಕಾಳರಾತ್ರಿ ಚ, ಅಷ್ಟಮಂ ಗೌರಿ ಮಾತೆ ಚ, ನವಮಂ ಸಿದ್ಧಿದಾತ್ರಿ ನಮೋ ನಮಃ. ನವದುರ್ಗಾ ಸ್ತೋತ್ರಂ ಸಂಪೂರ್ಣಂ. ಜೈ ಮಾತಾದಿ, ಜೈ ಮಾತಾದಿ, ಜೈ ಜಗದಂಬೆ. ಸದಾ.
ಆನಂದ ದೇವಿ ಆಯುರಾದ ಉದೇ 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 ಉದೇ.